ನಾಳೆ 25 ಮಾರ್ಚ್ 2024ರಿಂದ 6 ಏಪ್ರಿಲ್ 2024ರವರೆಗೆ ಪರೀಕ್ಷೆಯನ್ನು ಬರೀತಕ್ಕಂಥ ನಮ್ಮ ಚಾನಲ್ನ ಎಲ್ಲ ಆತ್ಮೀಯ ವೀಕ್ಷಕ ಮುದ್ದು ವಿದ್ಯಾರ್ಥಿಗಳು SSLC ಮುಖ್ಯ ಪರೀಕ್ಷೆ 1ನ್ನು ಬರೀತಾ ಇದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ನಾನು ಏನು ಮಾಡಬೇಕಾಗಿದೆ, ವಿಶಸ್ಗಳನ್ನು ತಿಳಿಸಬೇಕಾಗಿದೆ. ಕೆಲವೊಂದಿಷ್ಟು ಪರೀಕ್ಷಾ ಸಿದ್ಧತೆ ಕುರಿತು ಟಿಪ್ಸ್ಗಳನ್ನು ಸಹಿತನೂ ಕೂಡ ಹೇಳಬೇಕಂತ ಸೊ ಈ ಒಂದು ಶಾರ್ಟ್ ಆಗಿರ್ತಕ್ಕಂಥ ವಿಡಿಯೋವನ್ನು ನಿಮಗಾಗಿ ಮಾಡ್ತಾ ಇದ್ದೀನಿ. ಸೊ ವಿದ್ಯಾರ್ಥಿಗಳೇ, ತಾವೆಲ್ಲರೂ ಕೂಡ ಇಲ್ಲಿವರೆಗೆ ಓದಿದ್ದೀರಿ. ಇನ್ನು ಕಡೆಯ ಸಿದ್ಧತೆಯನ್ನು ತಾವು ಹೇಗೆ ಮಾಡ್ಕೊಳ್ಬೇಕು, ಯಾವೆಲ್ಲ ನಾನು ನಿಮಗೆ ಕೆಲವೊಂದಿಷ್ಟು ಕಿವಿ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ಈ ಕಿವಿ ಮಾತುಗಳು ನಿಮಗೆ ಹೆಚ್ಚು ಅಂಕಗಳನ್ನು ತಂದುಕೊಡುವಲ್ಲಿ, ನಿಮ್ಮ ಯಶಸ್ಸಿಗೆ ಇನ್ನಷ್ಟು ಸಾಧನೆಗಳನ್ನು ಮಾಡಲಿಕ್ಕೆ ಸೊ ನಮ್ಮ ಒಂದು ತಂತ್ರಗಳು, ನಮ್ಮ ಒಂದು ಟಿಪ್ಸ್ಗಳು ನಿಮಗೆ ಖಂಡಿತವಾಗಿ ಸಹಕಾರಿ ಆಗ್ತದೆ ಅಂತ ಹೇಳ್ತೀನಿ. ಸೊ ಒಟ್ಟಾರೆ ಇಲ್ಲಿಯವರೆಗೆ ಓದಿದ್ದೀರಿ, ಹೊಸದನ್ನು ಏನೂ ಓದಬೇಡಿ, ಜಸ್ಟ್ ರಿವಿಷನ್ ಮಾಡ್ತಾ ಹೋಗಿ. ನೀವು ಯಾವ ಪುಸ್ತಕ, ನೀವು ಯಾವ ಗೈಡನ್ನು ಓದ್ತಾ ಇದ್ರಲ್ಲ ಅದನ್ನೇ ಓದಿ. ಹೊಸದಾಗಿ ಓದಿದರೆ ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂದ್ರೆ ನೆನಪಿನಲ್ಲಿಡೋದು ಕಷ್ಟ ಸಾಧ್ಯ ಆಗ್ತದೆ. ಅದಕ್ಕೆ ಹೇಳ್ತಕ್ಕಂಥದ್ದು ಒಂದು ಸಾರಿ ನೀಟಾಗಿ ಈಗ ಪರೀಕ್ಷೆಯಲ್ಲಿ ನಾನು ಹೇಳೋದು ಒಂದೇ ಅಂತಂದರೆ ನಿಮ್ಮ ಮಾಡೆಲ್ ಕ್ವಶನ್ ಪೇಪರೇ ಮತ್ತು state level preparatory exam question paper, ಆ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ಬಿಟ್ಟು ತಾವು ಹೊಸದಾಗಿ ಪ್ರಶ್ನೆಗಳನ್ನು ಓದಿ. ಯಾಕೆಂದರೆ ಆಲ್ರೆಡಿ ಎರಡು ಪ್ರಶ್ನೆ ಪತ್ರಿಕೆ ಬಿಟ್ಟಾರಂದರೆ ಆ ಕ್ವಶನ್ಸ್ಗಳು ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ 99%. ಏನೋ ಒಂದು ಎರಡು ರಿವಿಷನ್ ರಿಪೀಟ್ ಆಗ್ಬೋದು, ಬಟ್ ಅಷ್ಟು ಪ್ರಶ್ನೆಗಳು ಬರೋದಿಲ್ಲ. ಸೊ ಇದೇ ನಾನು ನಿಮಗೆ ಹೇಳ್ತಕ್ಕಂಥ ಫಸ್ಟ್ ಟಿಪ್ಸ್. ಏನು, ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನ ಇಟ್ಕೊಳ್ರಿ. ಅಲ್ಲಿ ಯಾವ ಪ್ರಶ್ನೆಗಳನ್ನೇ ಕೇಳಿದಾರಲ್ಲ ಅದೇ ಪ್ರಶ್ನೆಯ ಆ ಪಾಠದ ಹಿಂದಿನ ಮುಂದಿನ ಪ್ರಶ್ನೆಗಳನ್ನು ನೋಡ್ಕೊಡ್ರಿ. ಸೊ ಮತ್ತು ದಯಮಾಡಿ ತಾವುಗಳು ಸ್ವಲ್ಪ ಕಠಿಣತೆಯ ಮಟ್ಟ ಇರೋದ್ರಿಂದ ಒಂದು 16 ಅಂಕಗಳು ನೀವು ಪಾಠದ ಮಧ್ಯದ ಪಠ್ಯಾಂಶದ ಪ್ರಶ್ನೆಗಳನ್ನು ಸಹಿತ ಓದಬೇಕಾಗ್ತದೆ. ಕನ್ನಡದಲ್ಲಿ ಈಗನೂ ಕೂಡ ಹಾಗೆ ಬರ್ತಾ ಇದ್ದಾವೆ. ಯಾಕಂದರೆ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ನಾವು ನಿರೀಕ್ಷೆ ಮಾಡೋದು ತಪ್ಪಿದೆ. ಸೊ ಪಾಠದ ಮಧ್ಯದ ಪ್ರಶ್ನೆಗಳನ್ನು ಸಹಿತ ಇವತ್ತು ಮೌಲ್ಯಮಾಪಕರು, ಪರೀಕ್ಷಾ ತಜ್ಞರು ನಿಮಗೆ ಕೇಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ಅದನ್ನು ಕೂಡ ತಾವು ಪಿನ್ ಟು ಪಿನ್ನನ್ನು ನೋಡಬೇಕು. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಬಹಳ ವಿಡಿಯೋ ಹಾಕಿದ್ದೀನಿ. ಗುರಿ 100 ಅಂತ ವಿಡಿಯೋಗಳು ಹಾಕಿದ್ದೀನಿ 4, ಅದು ತುಂಬ ಹೆಲ್ಪ್ ಅದ. 12 ಕ್ವಶನ್ ಪೇಪರನ್ನು ಹಾಕಿದ್ದೀನಿ, ಒಂದು ಬಹು ನಿರೀಕ್ಷಿತ ಪ್ರಶ್ನೆ ಪತ್ರಿಕೆ ಒಂದಂತ ಹಾಕಿದ್ದೀನಿ. ನೀವು ಕಮೆಂಟ್ ಮಾಡಿದರೆ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ಹಾಕ್ತೀನಿ. ಎಲ್ಲ ವಿಷಯಗಳಲ್ಲಿ ಬೇಕಾದಷ್ಟು ಮಟೀರಿಯಲ್ಸ್ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿದೆ. ಲಾಸ್ಟ್ 4 ವರ್ಷದಿಂದ ನಮ್ಮ ಯೂಟ್ಯೂಬ್ ಚಾನಲ್ ಭಾಳಷ್ಟು ಟಾಪರ್ಸ್ ರ್ಯಾಂಕರ್ಸ್ಗಳಿಗೆ ಹೆಲ್ಪ್ ಮಾಡೋದ. ಅವರೆಲ್ಲರ ಇವತ್ತು ಕೂಡ ಕಮೆಂಟ್ ಎಸ್ ಅವರ ಒಂದು ಸಹಯೋಗ ನಮಗೆ ಭಾಳಷ್ಟು ಸಹಕಾರಿಯಾಗದ. ನಮ್ಮ ಚಾನಲ್ ಈಗಿನ ಟ್ರೆಂಡಲ್ಲಿರ್ತಕ್ಕಂಥ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ ಹೈಯೆಸ್ಟ್ ವ್ಯೂಸ್ಗಳನ್ನು, ಅಂದರೆ 5 ಕೋಟಿ 30 ಲಕ್ಷಕ್ಕಿಂತ ಹೆಚ್ಚು ವ್ಯೂಸ್ ಯಾವುದಾದ್ರೂ 5 ಕೋಟಿಗಿಂತ ಹೆಚ್ಚಿದರೆ ಅದು ನಂದು ಚಾನಲ್ ಮಾತ್ರ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ನನ್ನ ಚಾನಲ್ನಲ್ಲಿ ತುಂಬ ಒಳ್ಳೆಯ ಗುಣಮಟ್ಟದ ವಿಡಿಯೋಗಳಿದ್ದಾವೆ, ನಿಮಗೆ ಖಂಡಿತವಾಗಿ ಎಸ್ ಹೆಲ್ಪನ್ನು ಮಾಡ್ತದೆ. ಒಂದು ವಿದ್ಯಾರ್ಥಿಗಳೇ, ಇದು ಬೇಸಿಗೆ ಕಾಲದ ಸಮಯ ಇರೋದ್ರಿಂದ ತಾವೆಲ್ಲರೂ ಕೂಡ ನಿಮ್ಮ ಹೆಲ್ತ್ ಬಗ್ಗೆಯೂ ಕೂಡ ವಿಶೇಷವಾದ ಕಾಳಜಿ ವಹಿಸಬೇಕು. ಹಿತಮಿತವಾದ ಊಟ, ನಿದ್ದೆನೂ ಕೂಡ ಬೇಕು. ಆರೋಗ್ಯ, ಯೋಗ, ಧ್ಯಾನ ಅವುಗಳ ಬಗ್ಗೆ ಗಮನವನ್ನು ಕೊಡಿ. ಏಕೆಂದರೆ ಈ ಸಮಯದಲ್ಲಿ ಈ ಈ ಸಮಯದಲ್ಲಿ ಬೈಕ್ಗಳನ್ನು ರೈಡ್ ಮಾಡೋದು, ಒಟ್ಟಾರೆ ಆರೋಗ್ಯ ಎಲ್ಲ ಅಂಗಾಂಗಗಳನ್ನು ಸುರಕ್ಷಿತವಾಗಿಟ್ಟುಕೊಳ್ಳೋದು ಅದು ಕೂಡ ನಮ್ಮ ಆದ್ಯ ಕರ್ತವ್ಯನೇ ಆಗಿರ್ತದೆ. ಸೊ ಅದೇ ಹೇಳಿದ್ದೀನಿ, 12 ಸೆಟ್ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀನಿ. ತಮಗೆ ಎಲ್ಲ ವಿಡಿಯೋ ನೋಡದೇ ಇರಲಿಂದರೆ ಫಾಸ್ಟ್ ಮೋಡಲ್ಲಾದರೂ ಕೂಡ ವಿಡಿಯೋಗಳನ್ನು ನೋಡಿ, ಪ್ರಶ್ನೆಗಳನ್ನು ನೋಡ್ಕೊಡ್ರಿ. ಆನ್ಸರ್ಸ್ ನೋಡದೇ ಇದ್ದರೆ ಪರವಾಗಿಲ್ಲ, ಬಟ್ ಯಾವ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ಪ್ರಶ್ನೆಗಳ ಸ್ವರೂಪ ಹೇಗಿದೆ, ಸರಳ ಇದೆನೋ ಕಠಿಣ ಇದೇನೋ ಮಧ್ಯದ ಇದೇನೋ, ಅದರ ಉತ್ತರಗಳು ಹೇಗಿದ್ದಾವೆ, ನೀವು ಹೇಗೆ ಓದಿದ್ದೀರಿ ಅನ್ನೋದನ್ನು ಖಂಡಿತವಾಗಿ ಪದೇ ಪದೇ ನೋಡೋದ್ರಿಂದ ನಾಳೆ ಎಕ್ಸಾಮಲ್ಲಿ ಕ್ವಶನ್ಸ್ ನೋಡಿದ ತಕ್ಷಣ ಗೊತ್ತಾಗ್ತದೆ, ಎಸ್ ಇದು ಈ ಚಾನಲ್ನಲ್ಲಿ ಹಾಕಿರ್ತಕ್ಕಂಥ ವಿಡಿಯೋ ಇತ್ತು, ಎಸ್ ಇದು ಇಷ್ಟನೇ ಸೆಟ್ನ ಕ್ವಶನ್ ಪೇಪರ್ ವಿಡಿಯೋ ಅಂತ ಗೊತ್ತಾಗ್ತದೆ. ನಾಳೆ ಪರೀಕ್ಷಾ ಕೊಠಡಿಗಳಿಗೆ ಹೋಗುವಾಗ ಎಲ್ಲ ವಿಷಯದ ಪರೀಕ್ಷಾ ದಿನಗಳಂದು ಕಡ್ಡಾಯವಾಗಿ ನಿಮ್ಮ ಹಾಲ್ ಟಿಕೆಟನ್ನು ತೆಗೆದುಕೊಂಡು ಹೋಗಿ. ನಿಮ್ಮ ಶಾಲೆ ID card ಇದ್ರೂ ಕೂಡ ತೆಗೆದುಕೊಂಡು ಹೋಗ್ಬೋದು. ಬಟ್ ಅಡ್ಮಿಷನ್ ಕಾರ್ಡ್ ಅಂದರೆ ಏನಿದು ಪ್ರವೇಶ ಪತ್ರ ಇದೆಯಲ್ಲ, ಅದನ್ನು ತೆಗೆದುಕೊಂಡು ಹೋಗೋದು ಕಡ್ಡಾಯ. ಬೇಕಾದಷ್ಟು ಪೆನ್ಗಳಾಗಿರ್ಬೋದು, ಸ್ಕೇಲ್ ಆಗಿರ್ಬೋದು, ಸೀಸ್ ಆಗಿರ್ಬೋದು, ಏನು ಅವಶ್ಯಕ ಅಂಶಗಳು ಅನ್ನಿಸ್ತದಲ್ಲ ಅದನ್ನೆಲ್ಲ ತೆಗೆದುಕೊಂಡೋಗಿ. ಒಂದು ಮಾತು ವಿದ್ಯಾರ್ಥಿಗಳೇ, ಪರೀಕ್ಷಾ ದಿನದಿಂದ ಒಟ್ಟ ಹೆದರ್ಲಿಕ್ಕೆ ಹೋಗಬೇಡಿ, ಭಯ ಬೇಡ. ಏಕೆಂದರೆ ಇದು ಒಂದು ಹಬ್ಬ, ವರ್ಷ ಪೂರ್ತಿ ಓದಿದ್ದೀರಿ, ಇನ್ನು ಒಂದು 100 ಅಂಕದ ಪ್ರಶ್ನೆ ಪತ್ರಿಕೆ ಕನ್ನಡದಲ್ಲಿ ಬರ್ತದೆ, ಉಳಿದ ವಿಷಯದಲ್ಲಿ 80 ಅಂಕಗಳ ಪ್ರಶ್ನೆ ಪತ್ರಿಕೆ ಇರ್ತವೆ. ಅಗದಿ ಆರಾಮಾಗಿ ಬರೀರಿ. 80ಕ್ಕೆ ಸುಮಾರು 50ರಿಂದ 55 ಅಂಕದ ಪ್ರಶ್ನೆಗಳು ಸಾಧಾರಣ ಮಟ್ಟದಲ್ಲಿರ್ತವೆ. ಅಂದ್ರೆ ಕನಿಷ್ಠ ಓದಿದವರು ಕೂಡ ಉತ್ತರಗಳನ್ನ ಬರೀತಾರೆ. ಇನ್ನೇನು ಒಂದು 10, 15, 20 ಮಾರ್ಕ್ಸ್ ಏನಾಗಿರ್ತದಪ್ಪ ಅಂದ್ರೆ ಸ್ವಲ್ಪ ಕಠಿಣ ಮಟ್ಟದ ಇರ್ತಾವೆ. ಬಟ್ ಅದಕ್ಕಾಗಿ ಹೆದರಬೇಡಿ, ಆರಾಮಾಗಿ ಹೋಗಿ ಕೂಲಾಗಿ ಕೂಡ್ರಿ, ಸ್ವಲ್ಪ ದೀರ್ಘ ಉಸಿರಾಟ ಮಾಡಿರಿ, ನೀರು ಓದಿದರೆ ನೀರು ಕುಡೀರಿ. ಕೂಲಾಗಿದ್ದು ತಾವು ಏನು ಮಾಡಬೇಕು, ಎಕ್ಸಾಮನ್ನು ಫೇಸ್ ಮಾಡಬೇಕು. ಫಸ್ಟ್ ನಿಮಗೆ ಕ್ವಶನ್ ಪೇಪರ್ ಕೊಡ್ತಾರೆ, ನಿಧಾನವಾಗಿ ಪ್ರಶ್ನೆಗಳನ್ನು ಓದಿ, ಎರಡೆರಡು ಮೂರು ಮೂರು ಸಾರಿ ಪ್ರಶ್ನೆಗಳನ್ನು ಓದಿ. ಪ್ರಶ್ನೆ ಓದಿದ ನಂತರ ಬರೀಲಿಕ್ಕೆ ಪ್ರಾರಂಭವನ್ನು ಮಾಡಿ, ಹೊಟ್ಟೆ ಗಡಿಬಿಡಿ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಎಷ್ಟು ಚೆನ್ನಾಗಿ ಪ್ರಶ್ನೆಗಳನ್ನು ಅರ್ಥೈಸಿಕೊಳ್ತೀರಿ ಅಷ್ಟು ಉತ್ತರಗಳನ್ನು ನಿಮ್ಗೆ ಏನಾಗಿರ್ತದಪ್ಪ ಅಂದ್ರೆ ಕೀ ಪಾಯಿಂಟ್ಗಳು ಸಿಗ್ತಾವೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಸರಿಯಾಗಿಯೇ ಅರ್ಥ ಮಾಡಿಕೊಳ್ಳಲಾರದೆ ಏನೋ ಕಂಠಪಾಠ ಬಾಯಿಪಾಠ ಮಾಡಿರ್ತಕ್ಕಂಥ ಉತ್ತರಗಳು ಒಂದೊಂದು ಶಬ್ದ ನೋಡಿ ಆನ್ಸರ್ ಬರೀತಾರೆ, ಬಟ್ ಫುಲ್ ಕ್ವಶನ್ ಆ ಆನ್ಸರನ್ನು ಎಕ್ಸೆಪ್ಟ್ ಮಾಡೋದಿಲ್ಲ ಅಂತಕ್ಕಂಥದ್ದು ಕೂಡ ಇರ್ತದೆ. ಸೊ ಆ ಕಾರಣಕ್ಕಾಗಿ ಎಸ್ ತಾವು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಓದಬೇಕು. ಪ್ರಶ್ನೆ ಪತ್ರಿಕೆ ಓದಿದ ನಂತರ ಉತ್ತರಿಸಲಿಕ್ಕೆ ಸಮಯ ಪ್ರಾರಂಭವಾದಾಗ ನಿಮಗೆ ಯಾವ ಪ್ರಶ್ನೆ ಸರಳ ಅನಿಸ್ತತ್ತಲ್ಲ ಅದನ್ನು ನೀಟಾಗಿ ಬರಿತಾ ಹೋಗಿ. ಒಂದೆರಡು ಮೂರು ಪೇಜಲ್ಲಿ ನಿಮ್ಮ ಉತ್ತರಗಳು ತಪ್ಪಾಗದೇ ಇರುವಾಗೆ ನೋಡ್ಕೊಡ್ರಿ, ನೀಟಾಗಿ ಬರೀರಿ, ವ್ಯಾಕರಣ ಅಂಶಗಳನ್ನು ಬರೀರಿ, ತಪ್ಪಿಲ್ಲದೆ ದುಂಡಾಗಿ ಏನು ಕೇಳಿದ್ದಾರೆ ಅದನ್ನು ನೇರವಾಗಿ ಸಂಕ್ಷಿಪ್ತವಾಗಿ ನಿರ್ದಿಷ್ಟವಾಗಿ ಉತ್ತರಗಳನ್ನು ಬರೀರಿ. First impression is best impression ಅಂತ ಅಂತಾರೆ. ಸೊ ಇವ್ಯಾಲ್ಯೂಯೇಟರು 2-3 ಪೇಜ್ ನಿಮ್ಮದು ಪೇಪರ್ ಚೆಕ್ ಮಾಡಿದರೆ ಎಸ್ ಹುಡುಗ ತುಂಬ ಜಾಣ ಇದ್ದಾನೆ ಅಂತ ತಿಳ್ಕೊಂಡು ಮುಂದಿನ ಭಾಗದ ಪ್ರಶ್ನೆಗಳಿಗೆ ಹೆಚ್ಚು ಉತ್ತರಗಳನ್ನು ಅವ್ರು ಏನು ಮಾಡ್ಲಿಕ್ಕೆ ಓದಕ್ಕೆ ಹೋಗಲ್ಲ. ಫಸ್ಟಿಗೆಲ್ಲ ಸರಿ ಇದೆ ಅಂದರೆ ನೆಕ್ಸ್ಟ್ ಎಲ್ಲ ಸರಿ ಅಂತಾರೆ. ಸೊ ಮೊದಲಿಗೆ ಹೊಟ್ಟೆ ತಪ್ಪು ಬರ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿ ಬರೀರಿ. ನಿಮ್ಮ ಆನ್ಸರ್ ಸೀಟ್ನಲ್ಲಿ ಬರವಣಿಗೆ ಅಂದವಾಗಿರಲಿ. ಬಹಳ ನೀಟಾಗಿ ಲಿಜಿಬಲ್ ಆಗಿ ಏನು ಬರೀರಿ, ದುಂಡಾಗಿ ಅಕ್ಷರಗಳನ್ನು ತೆಗೆದು ಬರೀರಿ.
ಕನ್ನಡದಲ್ಲಿ ಒಂದು ಗಾದೆ ಮಾತು ಹೇಳ್ತಾರಲ್ಲ, ಕಸ ತಿನ್ನೋದ್ಕಿಂತ ತುಸುನೇ ತಿನ್ನಬೇಕು. ಭಾಳ ಭಾಳ ಬರೆಯೋದನ್ನಕ್ಕಿಂತ ಕಡಿಮೆ ಬರೀರಿ, ನೀಟಾಗಿ ಬರೀರಿ, ಸ್ಪಷ್ಟವಾಗಿ ಬರೀರಿ, ದುಂಡಾಗಿ ಬರೀರಿ. ಖಂಡಿತವಾಗಿ ನಿಮ್ಮ ಬರವಣಿಗೆ ನಿಮಗೆ ಹೆಚ್ಚಿನ ಅಂಕಗಳನ್ನು ತಂದು ಕೊಡ್ತಾವ. ಏನೋ ಒಂದಿಷ್ಟು ಒಳಗಡೆ ಉತ್ತರದಲ್ಲಿ ಕೀ ಪಾಯಿಂಟ್ಸ್ ಕಡಿಮೆ ಇದ್ದರೂ ಸಹಿತ ನಿಮ್ಮ ಬರವಣಿಗೆ, ನಿಮ್ಮ ನೀಟ್ನೆಸ್, ನಿಮ್ಮ ಪ್ರೆಸೆಂಟೇಷನ್ ನಿಮಗೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಅಂಕಗಳನ್ನು ಹೆಚ್ಚಿಗೆ ಸಿಗಲಿಕ್ಕೆ ಏನಾಗ್ತದಪ್ಪ ಅಂದ್ರೆ ಸಹಕಾರಿ ಆಗ್ತದೆ. ಒಟ್ಟ ವ್ಯಾಕರಣ ದೋಷಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಪ್ಯಾರಾಗ್ರಾಫ್ ಮಾಡಿ ಬರೀರಿ, ಕೀವರ್ಡ್ಸ್ ಕೆಳಗಡೆ ಎಲ್ಲ ಅಂಡರ್ಲೈನ್ ಹಾಕ್ರಿ, ಮಾರ್ಜಿನ್ಗಳನ್ನೆಲ್ಲ ಮಾಡ್ಕೊಡ್ರಿ. ಒಟ್ಟು ನಿಮ್ಮ ಬರವಣಿಗೆ, ಪ್ರೆಸೆಂಟೇಷನ್ ತುಂಬ ತುಂಬಾ ಇಂಪಾರ್ಟೆಂಟ್ ಇದೆ. ಒಟ್ಟು ರೈಟಿಂಗ್ ಚೆನ್ನಾಗಿ ಆಗಲೇಬೇಕು. ನೆಕ್ಸ್ಟ್, ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀರಿ. ಯಾವ ಕ್ವಶನನ್ನು ಬಿಟ್ಟು ಬರ್ಲಿಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ತಿಳಿತದಲ್ಲ ಅಷ್ಟು. ಇನ್ ಕೇಸ್ ನಿಮಗೆ ಬರ್ದೇ ಇತ್ತಂದರೆ ಆ ಪ್ರಶ್ನೆ ಏನು ತಿಳ್ಕೊಂಡಿರಿ, ಯಾವ ಪಾಠದದ, ನಿಮಗೆ ಏನೇನು ಅದ್ರ ಬಗ್ಗೆ ಗೊತ್ತದ ಅದನ್ನಾದರೂ ಬರೀರಲ್ಲ. 3 ಮಾರ್ಕ್ಸ್ ಇತ್ತಂದರೆ ಒಂದು 5-6 ಸಾಲು ಬರೀರಿ, 4 ಅಂಕ ಕೇಳಿದ್ರೆ ಒಂದು 8-10 ಸಾಲುಗಳನ್ನು ಬರೀರಿ. ಬಟ್ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಬೇಕು. ಬಟ್ ಪ್ರಶ್ನೆಗಳನ್ನು ಬಿಟ್ಟು ಬಂದರೆ ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂದ್ರೆ ಸ್ವಲ್ಪ ಹೊಡೆತ ಬೀಳ್ತದೆ ನಿಮ್ಮ ಒಟ್ಟಾರೆ ಫಲಿತಾಂಶದಲ್ಲಿ. ಅದಕ್ಕಾಗಿ ಎಲ್ಲ ಪ್ರಶ್ನೆಗಳನ್ನು ಒಂದೂ ಬಿಟ್ಟು ಬಿಡಲಾರ್ದಂಗೆ ಉತ್ತರಿಸಿ, ಖಂಡಿತವಾಗಿ ನಿಮಗೆ ಜಯ ಸಿಕ್ಕೇ ಸಿಗ್ತದೆ. ಇಷ್ಟೆಲ್ಲ ಆದಮೇಲೆ ಚೆನ್ನಾಗಿ ನೀವು ಬರೀರಿ, ಅಂಕಗಳು ಉತ್ತಮವಾಗಿ ಬಂದೇ ಬರ್ತವೆ. ಸೊ ಫಸ್ಟ್ ನಾವು ಪಾಸಿಟಿವ್ ಆಗಿರಬೇಕು. ಇಲ್ಲ ನನಗೆ ಕಡಿಮೆ ಮಾರ್ಕ್ ಬರ್ತದೆ, ನಾನು ರಿಸಲ್ಟ್ ಆಗಲ್ಲ, ಸ್ಕೋರ್ ಆಗಲ್ಲ, ರ್ಯಾಂಕ್ ಆಗಲ್ಲ, ಅದು ಬೇಡ. ನಾವು ಪ್ರಯತ್ನ ಮಾಡೋಣ, ಚೆನ್ನಾಗಿ ಬರೆಯೋಣ, ಅಂಕಗಳು ಚೆನ್ನಾಗಿಯೇ ಬರ್ತದೆ. ನಮ್ಮ ಮನಸ್ಸಿನಲ್ಲಿ ಋಣಾತ್ಮಕ ಮನೋಭಾವನೆ ಇತ್ತಂದರೆ, ಕೀಳರಿಮೆ ಇತ್ತಂದರೆ ಖಂಡಿತವಾಗಿ ನಮಗೆ ಅಂಕಗಳು ಬರೋದಿಲ್ಲ ಅಂತ ನಾನು ಹೇಳ್ತಾ, ಸೊ ಧನಾತ್ಮಕವಾಗಿರಿ. ಖಂಡಿತವಾಗಿ ಚೆನ್ನಾಗಿ ಎಕ್ಸಾಮ್ ಬರೆದ್ರೆ ರಿಸಲ್ಟ್ ಚೆನ್ನಾಗಿ ಬಂದೇ ಬರ್ತದೆ, ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಶಯ ಇಲ್ಲ. ಇನ್ನು ಎಕ್ಸಾಮ್ ಮುಗಿದ ಮೇಲೆ ಎಷ್ಟೋ ಯೂಟ್ಯೂಬರ್ಸ್ಗಾಗಿರ್ಬೋದು, ಬೇರೆ ಬೇರೆಯವರು ಕೀ ಆನ್ಸರ್ಸ್ಗಳನ್ನು ಬಿಡ್ತಾರೆ. ಈಗ ಕನ್ನಡ ಬರೆದ ಕೂಡಲೇ ಕೀ ಆನ್ಸರ್ ನೋಡೋ ಅವಶ್ಯಕತೆಯೇ ಇಲ್ಲ. ನೆಕ್ಸ್ಟ್ ನಿಮ್ಮದು ಸೋಷಿಯಲ್ ಎಕ್ಸಾಮ್ ಪ್ರಿಪ್ರೇಷನ್ ಮಾಡಿ. ಸೋಷಿಯಲ್ ಅಂದಂದರೆ ಸೈನ್ಸ್ ಇದೆ, ಓಕೆನಾ? ಈ ಥರ ನೆಕ್ಸ್ಟ್ ಪೇಪರ್ಗಳನ್ನು ನೋಡಬೇಕು. ಆಗಿ ಹೋಗಿದ್ದಕ್ಕೆ ಕತೆಯ ಬಗ್ಗೆ ಏನೂ ಚಿಂತೆ ಮಾಡ್ಲಿಕ್ಕೆ ಹೋಗಬೇಡಿ. ಅಲ್ಲಿ ಎಕ್ಸಾಮ್ ಹಾಲ್ನಲ್ಲಿ ಯಾವಾಗ ಸೂಪರ್ವೈಸರ್ ಕಡೆ ಆನ್ಸರ್ ಪೇಪರ್ ಕೊಡ್ತಿರಲ್ಲ, ಅವಾಗ ಅದೇ ವಿಷಯ ಮರ್ತು ಬಿಡಿ, ನೆಕ್ಸ್ಟ್ ವಿಷಯನ ಚಿಂತೆ ಮಾಡಿ. ಯಾಕಂದರೆ ಪೇಪರ್ ನಿಮ್ಮ ಕಡೆ ಇಲ್ಲ, ಅದನ್ನೆಲ್ಲ ಕೀ ಆನ್ಸರು ಅನಲೈಸೇಷನ್ ಮಾಡಿ ಡಿಸ್ಕಸ್ ಮಾಡಿ ಏನು ಉಪಯೋಗ ಇಲ್ಲ. ಒಂದು ಪೇಪರ್ ಆತಂದರೆ ನೆಕ್ಸ್ಟ್ ಪೇಪರಲ್ಲಿ ನೀವೇನು ಮಾಡ್ಬೋದು, ಔಟ್ ಅಪ್ ಔಟ್ ಮಾಡ್ತಕ್ಕಂಥ ಪ್ಲ್ಯಾನಿಂಗ್ಗಳನ್ನು ಹಾಕ್ಕೊಳ್ಬೋದು. ಆ ಕಾರಣಕ್ಕಾಗಿ ಎಕ್ಸಾಮ್ ಮುಗಿದ ವಿಷಯದ ಬಗ್ಗೆ ಒಟ್ಟೆ ಚರ್ಚೆ ಮಾಡ್ಲಿಕ್ಕೆ ಹೋಗಬೇಡಿ. ಆ ಚರ್ಚೆ, ಆ ತಲೆ ಕೆಡಸು ಸೊ ಖಂಡಿತವಾಗಿ ನಿಮಗೆ ಇನ್ನಷ್ಟು ಏನಾಗ್ತದಪ್ಪ ಅಂದ್ರೆ ನೆಕ್ಸ್ಟ್ ಪೇಪರ್ಗಳಿಗೆ ಟೆನ್ಷನ್ ಮಾಡ್ತದೆ. ಅವು ನಾನು ಇಷ್ಟು ತಪ್ಪು ಬರ್ದಿನಲ್ಲ, ಅಷ್ಟು ತಪ್ಪು ಬರ್ದಿನಲ್ಲ, ಸೊ ನಿಮ್ಮಲ್ಲಿನ ಒಂದು ಕೀಳರಿಮೆ ಆಗ್ತದೆ, ಮುಂದಿನ ಪರೀಕ್ಷೆಗೆ ಹೊಡೆತಾಗ್ತದೆ. ಸೊ ಎಲ್ಲ.